ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ 12 ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಜಸ್ಟ್ ಪೂಜೆ ಆಯಿತು. ಇವಾಗ ನಾನು ಇವತ್ತು ಫ್ರೆಂಡ್ಸ್, ನಾನು ಇವತ್ತಿಂದ ಸೀರೆ ವ್ಯಾಪಾರ ಮಾಡಬೇಕು ಮನೆಯಲ್ಲೇ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸಾರಿನೆಲ್ಲ ಸ್ವಲ್ಪ ತೊಗೊಬಂದಿದ್ದೀನಿ. ಇವತ್ತಿಂದ ವ್ಯಾಪಾರ ಶುರು ಮಾಡೋಣ ಅಂತ ಮೊದಲು ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿ ವ್ಯಾಪಾರನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಯಾವ್ಯಾವ ಥರ ಸೀರೆ ತಂದಿದ್ದೀನಿ ಏನು ಅಂತ ಎಲ್ಲ ತೋರಿಸ್ತೀನಿ ನಿಮಗೂ. ನಿಮಗೆ ಯಾರಿಗಾದರೂ ಸೀರೆ ಬೇಕು ಅಂತ ಅಂದರೆ ನಾನು Shilpa Vlogs Instagram page ಇದೆಯಲ್ಲ ನಂದು, ಅದರಲ್ಲಿ ನನ್ನ ಫೋನ್ ನಂಬರ್ನ ಹಾಕಿರ್ತೀನಿ. ಅದಕ್ಕೆ ನೀವು ಮೆಸೇಜ್ ಮಾಡ್ಬೋದು. ಯಾವ ಸೀರೆ ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದರೆ ನಾನು ಅದಕ್ಕೆ ರಿಪ್ಲೈ ಮಾಡಿಬಿಟ್ಟು ಅಮೌಂಟ್ ಎಷ್ಟು ಏನು ಅಂತ ಹೇಳ್ತೀನಿ. ಪೂಜೆ ಮಾಡಬೇಕು, ನಾನು ಮೊದಲು ಪೂಜೆ ಮಾಡ್ತೀನಿ, ಆಮೇಲೆ ಮತ್ತೆ ಸಿಗ್ತೀನಿ. ನಾನು ಸದ್ಯಕ್ಕೆ ಇಷ್ಟು ಸಾರಿನ ತರಿಸಿಟ್ಟಿದ್ದೀನಿ. ಹಾಗೆ ಪೂಜೆ ಕೂಡ ಮುಗೀತು. ಇವಾಗ ಸಾರಿಗಳಿಗೆ ಪೂಜೆ ಮಾಡಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಾನು ಮೊದಲು ಮನೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇವಾಗ ಸೀರೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಅರಿಶಿನ ಕುಂಕುಮ ಹಚ್ಬಿಟ್ಟು ಹೂವಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ಫ್ರೆಂಡ್ಸ್, ಸಾರಿ ವ್ಯಾಪಾರ ಮಾಡಬೇಕು ಮನೆಯಲ್ಲೇ ಅಂತ, ಆದರೆ ಆಗ್ತಾಯಿರಲಿಲ್ಲ. ಇವಾಗ ಕಾಲ ಕೂಡಿ ಬಂದಿದೆ. ಈಗ ರಾಯರಿಗೂ ಕೂಡ ಪೂಜೆ ಮಾಡಿದೆ. ನಾನಿವಾಗ ಯಾವ್ಯಾವ ಥರ ಸೀರೆ ತಂದಿದ್ದೀನಿ ಅಂತ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ನೆಕ್ಸ್ಟು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮೊದಲು ಇಷ್ಟು ಸಾರಿನ ತಂದಿದ್ದೀನಿ ಫ್ರೆಂಡ್ಸ್. ನಾನು 4 ಥರದ ಸಾರಿಗಳನ್ನು ತಂದಿದ್ದೀನಿ, ಎಲ್ಲ 6-6 ಪೀಸ್ ತಂದಿದ್ದೀನಿ. ನಾನು ಮೊದಲು ತೊಗೊಂಬಂದಿರೋದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ. 6 ತೊಗೊಂಬಂದಿದ್ದೆ ಆಲ್ರೆಡಿ, 3 ಖಾಲಿ ಆಗಿದ್ದಾವೆ, ಇನ್ನು 3 ಉಳಿದಿದ್ದಾವೆ. ಬ್ಲೂ ಕಲರ್ ಮೂರೂ, ಸಾರಿ ಫ್ರೆಂಡ್ಸ್, 2, ಒಂದು ಖಾಲಿಯಾಗಿದೆ, ಇವೆರಡಿದೆ. ಹಾಗೆ ಒಂದು ಪಿಂಕ್ ಕಲರ್ ಇದೆ. ಹಾಗೆ ಇದು ಮೈಸೂರು ಸಿಲ್ಕ್ 3D colour ಬರುತ್ತಲ್ಲ ಅದು ಸಖತ್ತಾಗಿದೆ ಫ್ರೆಂಡ್ಸ್ ಇವಂತೂ ಸ್ಯಾರಿ. ಇದರಲ್ಲೂ ಅಷ್ಟೇ, ಇದರಲ್ಲಿ 3 ತಂದಿದ್ದೆ, ಅದು ಒಂದು ಆಲ್ರೆಡಿ ಖಾಲಿಯಾಗಿದೆ. ನಾನಿನ್ನೂ ತೊಗೊಂಬಂದು ಪೂಜೆ ಮಾಡೋಕ್ಕಿಂತ ಮುಂಚೆನೇ 4 ಸೀರೆ ಸೇಲಾಗಿದ್ದಾವೆ ಫ್ರೆಂಡ್ಸ್. ಇವು ಇವಾಗ ಟ್ರೆಂಡಿಂಗಲ್ಲಿದ್ದಾವೆ ಫ್ರೆಂಡ್ಸ್ ಸ್ಯಾರಿ, ಅದಕ್ಕೋಸ್ಕರ ಇವನು ಕೂಡ ತಂದೆ. ಚೆನ್ನಾಗಿದ್ದಾವೆ ಸಾಫ್ಟಾಗಿ. ಹಾಗೆ ಟಿಶ್ಯೂ ಸ್ಯಾರಿ ತಂದಿದ್ದೀನಿ, ಅವು ಕೂಡ 4 ತಂದಿದ್ದೀನಿ. ಇದು ಇನ್ನೊಂದು ಸೀರೆ ಪಿಂಕ್ ಕಲರ್ ಚೆನ್ನಾಗಿದೆ ಇದು ಕೂಡ, ಬಟ್ಟೆ ಸಾಫ್ಟಾಗಿ. ಎಲ್ಲವನ್ನೂ ಇಟ್ಬಿಟ್ಟು ತೋರಿಸ್ತೀನಿ ನಾನು. ಇವಾಗ ಫುಲ್ ಓಪನ್ ಮಾಡಿ ತೋರಿಸೋದಿಲ್ಲ, ಹಾಗೆ ತೆಗೆದು ತೋರಿಸ್ತಾ ಇದ್ದೀನಿ. ಎಲ್ಲ ಜೋಡಿಸಿಟ್ಬಿಟ್ಟು ತೋರಿಸ್ತೀನಿ ನಾನು. ಈ ಟಿಶ್ಯೂ ಸ್ಯಾರಿ ಅಷ್ಟೇ ಸಾಫ್ಟಾಗಿದೆ ಫ್ರೆಂಡ್ಸ್. ಆವಾಗೆಲ್ಲ ನಾವು ತೊಗೊಂಡಿದ್ವಲ್ಲ ಅವು ಫುಲ್ಲು ರಫ್ ಒಂಥರ ಇದ್ವು, ಇವು ಚೆನ್ನಾಗಿದ್ದಾವೆ. ಇವೊಂದು 6 ತೊಗೊಂಬಂದಿದ್ದೀನಿ.
ಸ್ಟಾರ್ಟಿಂಗಲ್ಲಿ ಸಾಕಿಷ್ಟು ಅಂತ ತೊಗೊಂಬಂದಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿರೋ ಸ್ಯಾರಿಗಳನ್ನೇ ತಂದಿದ್ದೀನಿ ನಾನು. ಇದರಲ್ಲೂ 3 ಕಲರ್ ಇತ್ತು 3D ಸ್ಯಾರಿಲಿ. ಅದರಲ್ಲಿ ಒಂದು ಖಾಲಿಯಾಗಿದೆ, ಇನ್ನು ಎರಡಿದ್ದಾವೆ. ಇದರಲ್ಲಿ ಇನ್ನೂ 4 ಇದ್ದಾವೆ ಟಿಶ್ಯೂ ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿಲಿ.
ಫ್ರೆಂಡ್ಸ್, ಇವಾಗ ಸ್ಯಾರಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಾಯಿತು. ಯಾರಿಗಾದ್ರೂ ಬೇಕಂದರೆ ನಾನು ಫೋನ್ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಯಾವ ಸ್ಯಾರಿ ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಕಳಿಸ್ಬೋದು. ನಾನು ಶಿಲ್ಪಾ ವ್ಲಾಗ್ಸ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆಯಲ್ಲ, ಅದರಲ್ಲಿ ದಿನ ಯಾವ್ಯಾವ ರೀತಿ ಸ್ಯಾರಿಗಳಿದ್ದಾವೆ ಅಂತ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ಇಷ್ಟು ಸ್ಯಾರಿಗಳು ತಂದಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಬಾಯ್.